ಬಡ ಕುಟುಂಬವೊಂದರ ಮೇಲೆ ಅನ್ಯ ಧರ್ಮೀಯರು ರಾತ್ರೋರಾತ್ರಿ ದಾಳಿಯನ್ನು ನಡೆಸಿ ಶೇಂದಿ ಅಂಗಡಿ ಧ್ವಂಸಗೊಳಿಸಿದ ಅಮಾನವೀಯ ಘಟನೆ ಬೆಳ್ತಂಗಡಿ ತಾಲೂಕಿನ ಶಿಬಾಜೆ ಗ್ರಾಮದಲ್ಲಿ ನಡೆದಿದೆ. ಶಿಬಾಜೆ ಗ್ರಾಮದಲ್ಲಿರುವ ಬಡ ಕುಟುಂಬವೊಂದು 20 ವರ್ಷಗಳಿಂದ ಶೇಂದಿ ಅಂಗಡಿಯನ್ನು ನಡೆಸಿಕೊಂಡು ಬರ್ತಾ ಇದೆ. ಆದರೆ ಡಿಸೆಂಬರ್ 19ರ ಮಧ್ಯರಾತ್ರಿ 1 ಗಂಟೆಯ ವೇಳೆ ಕ್ರಿಮಿನಲ್ ಹಿನ್ನೆಲೆಯುಳ್ಳ ಎಸಿ ಕುಟುಂಬದವರು ಏಕಾಏಕಿ ಬಂದು ಬಡ ಕುಟುಂಬ ನಿರ್ಮಿಸಿದ್ದ ಕಟ್ಟಡಕ್ಕೆ ದಾಳಿಯನ್ನು ನಡೆಸಿ ಕಟ್ಟಡವನ್ನ ಸಂಪೂರ್ಣ ನೆಲಸಮ ಮಾಡಿದ್ದಾರೆ. ಅಲ್ಲದೆ ಈ ಕುಟುಂಬದ ಸದಸ್ಯರಿಗೆ ತಲವಾರನ್ನ ತೋರಿಸಿ ಬೆದರಿಕೆ ಹಾಕಿದ್ದಾರೆ. ಘಟನೆ ನಡೆದ ಬಗ್ಗೆ ವಿಚಾರ ತಿಳಿತಾ ಇದ್ದಂತೆ ಕೂಡಲೇ ಘಟನಾ ಸ್ಥಳಕ್ಕೆ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮುಖಂಡರು ಹಾಗೂ ಬಿಜೆಪಿ ನಾಯಕರು ಆಗಮಿಸಿ ಮನೆ ಮಂದಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಈ ಕೃತ್ಯ ಎಸಗಿದವರನ್ನ ಪೊಲೀಸ್ ಇಲಾಖೆ 2 ದಿನಗಳಲ್ಲಿ ಬಂಧಿಸಬೇಕು, ಇಲ್ಲದಿದ್ದಲ್ಲಿ ರಸ್ತೆಗಿಳಿದು ಉಗ್ರ ಹೋರಾಟವನ್ನ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಮುಲ್ಪ ದಲಿತರನ್ನ ಎದುರು ಪಾಡೊಂದು ಎದುರು ದಿವೊಂದು ಅಕ್ಲೆಗ್ ಅನ್ಯಾಯ ಮಲ್ತೇರಿ, ಅಕ್ಲೆನ ಕೆರಿಯರು, ಏತ್ ಜನ ಕೆರಿಯರು. ಹಿಸ್ಟ್ರಿ ಉಂಟು ಅಕ್ಲನ ಫ್ಯಾಮಿಲಿದ, ಅಕ್ಲ ಹಿಸ್ಟ್ರಿ ಉಂಟು, ಅಕ್ಲ ಮಿತ್ತು ಕ್ರಿಮಿನಲ್ ಕೇಸ್ ಆತು, ಏತೋ ಕೇಸ್ ಆತನು. ಶಿಬಾಜೆ ಗ್ರಾಮದ ವಾಸು ಪೂಜಾರಿ ಅವರ ಅಂಗಡಿ ಕೋಣೆಯನ್ನು ಏನು ಅಂಗಡಿ ನಡ್ಸ್ಕೊಂಡು ಬರ್ತಿದ್ರು, ಅದನ್ನು ಇಲ್ಲಿಯ ಒಬ್ಬರು ಕ್ರಿಶ್ಚಿಯನ್ ವ್ಯಕ್ತಿ ರಾತ್ರೋರಾತ್ರಿ ಬಂದು ದೂಡಿ ಹಾಕಿರುವಂಥ ಪ್ರಕರಣ ನಿನ್ನೆ ರಾತ್ರಿ ನಡೆದಿದೆ. ಶಿಬಾಜೆ ಗ್ರಾಮದಲ್ಲಿ ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳಿಗೆ ಎಸಿ ಕುಟುಂಬವೇ ಅದರ ಹಿಂದೆ ಇರುವಂಥದ್ದು. ಪ್ರತಿಯೊಂದು ಇಲ್ಲಿ ಯಾವುದೇ ಕೊಲೆಗಳಾಗಲಿ, ಯಾವುದೋ ಅತ್ಯಾಚಾರಗಳಾಗಲಿ, ಯಾವುದೋ ಇಂಥ ಬೇಲಿ ಪ್ರಕರಣ ಅಥವಾ ಮನೆ ದೂಡಿ ಹಾಕುವಂಥದ್ದು, ಯಾರಿಗೂ ಅನ್ಯಾಯ ಆಗುವಂಥ ಪ್ರತಿ ಪ್ರಕರಣ ಇದ್ದರೆ ಎಲ್ಲದೂ ಕೂಡ ಎಸಿ ಕುಟುಂಬವೇ. ಅದರಿಂದಾಗಿ ನಾವು ಸರ್ಕಾರ ಹತ್ರ ಮನವಿ ಮಾಡ್ತಿದ್ದೆ, ಇಲ್ಲಿ ಶಿಬಾಜೆಯ ಹಿಂದೂಗಳಿಗೆ, ಅದರಲ್ಲಿ ವಿಶೇಷವಾಗಿ ಇಲ್ಲಿಯ ದಲಿತರಿಗೆ ಬದುಕಲಿಕ್ಕೆ ನೀವು ಅವಕಾಶ ಮಾಡಿಕೊಡಿ. ಯಾಕಂತ ಹೇಳಿದ್ರೆ ಇಲ್ಲಿ ದಲಿತ ಭೂಮಿಯನ್ನ, DC ಮನ್ನ ಭೂಮಿಯನ್ನ ಇಲ್ಲಿ ಒಳಗಾಕೊಂಡು ಅವ್ರು ಬೇಲಿ ಹಾಕೊಂಡು ಅದರಲ್ಲಿ ಕೃಷಿ ಮಾಡಿ ಅವ್ರು ಕೇಳಲಿಕ್ಕೆ ಬಂದ್ರೆ ಅವ್ರಿಗೆ ಹಲ್ಲೆ ಮಾಡಿಸುವಂತ ಪ್ರಕರಣ. ನಿನ್ನೆ ವಾಸು ಪೂಜಾರಿ ಅವರ ಹೆಂಡತಿ ಲತಾ ಅಂತ ಹೇಳುವವ್ರ ಹೆಂಗಸರಿಗೆ ರಾತ್ರಿ ಕಬ್ಬಿಣದ ರಾಡು ಮತ್ತೆ ತಲವಾರಿನಿಂದ ಹೊಡ್ಲಿಕ್ಕೆ ಕೊಲೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಮೊನ್ನೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೂಕ್ತ ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು, ತನಿಖೆ ಮುಖಾಂತರ ಅವರನ್ನ ಕೂಡಲೇ ಬಂಧನ ಮಾಡಬೇಕು. ಇದನ್ನ ವಿಶ್ವ ಹಿಂದೂ ಪರಿಷತ್ ಖಂಡಿಸ್ತಾ ಇದೆ. ಇಂಥ ಪ್ರಕರಣ ಮುಂದೆ ನಡೆದ್ರೆ ವಿಶ್ವ ಹಿಂದೂ ಪರಿಷತ್ ನೇರ ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಶಿಬಾಜೆ ಗ್ರಾಮದ ವಾಸು ಪೂಜಾರಿಯವರು ಸುಮಾರು 20 ವರ್ಷಗಳಿಂದ ಈ ಭಾಗದಲ್ಲಿ ಸೇಂದಿ ಮೂರ್ತೆ ಮಾಡಿಕೊಂಡು ಇಲ್ಲಿ ಆ ಸೇಂದಿ ಅಂಗಡಿ ಇಟ್ಕೊಂಡು ಮಾರಾಟ ಮಾಡುತ್ತಿದ್ದಂಥ ಈ ಒಂದು ಹೊತ್ತಲ್ಲಿ ಇದು 20ನೇ ವರ್ಷ, 20 ವರ್ಷ ಕಳೆದಿದೆ. 20 ವರ್ಷದ ನಂತರ ಇದು ನನ್ನ ಜಾಗ ಅಂತ ಹೇಳಿಕೊಂಡು ಪ್ರಮೋದ್ ಎಂಬ ಒಂದು ಕ್ರಿಶ್ಚಿಯನ್ ಕಮಿಟಿಯವರು ಒಂದು ಸುಮಾರು 25 ಜನ ಸೇರಿಕೊಂಡು ನಿನ್ನೆ ರಾತ್ರಿ ಅವರು ಏಕಾಏಕಿ ಇವರನ್ನು ಆ ಮನೆಯಿಂದ ಅಲ್ಲಿಂದ ಓಡಿಸಿ, ಕತ್ತಿ ತಲವಾರನ್ನು ಹಿಡಿಕೊಂಡು ಓಡಿಸಿ, ಅವರನ್ನು ಓಡಿಸಿ ಅಲ್ಲಿ ಅವರ ಕಟ್ಟಡವನ್ನು ಪುಡಿ ಮಾಡಿದ್ದಾರೆ. ಅದರ ಮೊದಲು ಈ ಮೊದಲು ಇವರೊಂದು ಕಂಪ್ಲೇಂಟ್ ಕೊಟ್ಟರೂ ಕೂಡ ಸ್ಟೇಷನ್ ಅವರು ಯಾವುದೇ ಆ್ಯಕ್ಷನ್ ತೆಗೆದುಕೊಳ್ಳಿಲ್ಲ. ನಿಜವಾಗಿ ಇಂಥೊಂದು ಈ ಘಟನೆಯನ್ನು ಇಡೀ ಹಿಂದೂ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಇದಕ್ಕಾಗಿ ಉತ್ತರ ಕೊಡುವಂಥ ದಿನ ಹಿಂದೂ ಸಮಾಜಕ್ಕೆ ಬಂದಿದೆ. ಅದಕ್ಕೋಸ್ಕರ ನೀವೇನಾದರೂ ಡಿಪಾರ್ಟ್ಮೆಂಟ್ ಯಾವುದೇ ಕಂದಾಯ ಇಲಾಖೆ ಇರ್ಬೋದು.
ಇದು ಇವಾಗ ಅಳತೆ ಮಾಡಲಿಕ್ಕೆ ಬರುವುದಕ್ಕಿಂತ ಮುಂಚೆಲೂ ನಮಗೆ ಸಮಸ್ಯೆ ಮಾಡ್ತಾನೇ ಇದ್ದರು. ಅಳತೆ ಮಾಡಿ ಬಂದು ಅಳತೆ ಮಾಡಿದಾಗ ನಾವು ಕೇಳಿದ್ದಕ್ಕೆ ಅವರು ನಮಗೆ ಜೋರು ಮಾಡಿಕೊಂಡಿದ್ದರು. ಅದನ್ನು ನಾವು ಪೊಲೀಸರಿಗೆ ಕಂಪ್ಲೇಂಟ್ ನೀಡಿದೆವು. ಕಂಪ್ಲೇಂಟ್ ನೀಡುವಾಗ ಪೊಲೀಸರು ನಾಳೆ ಬಂದು ಕರೆಸ್ತೇವೆ ಅಂತ ಹೇಳಿದರು ಅಷ್ಟೇ ಅಲ್ಲದೆ ಅವರು ಏನೇ ಮಾಹಿತಿ ಬೇರೆ ಕೊಡಲಿಲ್ಲ. ಆ ಪಾರ್ಟಿ, ನಾವು ಕಂಪ್ಲೇಂಟ್ ಕೊಟ್ಟ ಪಾರ್ಟಿ ಅದೇ ದಿನ ಸಂಜೆ ರಾತ್ರಿ 2 ಗಂಟೆಗೆ ಬಂದು ನಮ್ಮ ಇಡೀ ಕಟ್ಟಡವನ್ನು ನೆಲಸಮಗೊಳಿಸಿಬಿಟ್ಟಿದ್ದಾರೆ. ನಮಗೆ ಮನೆಯಲ್ಲಿ ಬಂದು ಕಡಿತೇವೆ ಅಂತ ಹೇಳಿದ್ದಾರೆ. ಈಗ ತುಂಬ ಬೆದರಿಕೆ ಆಗಿ ನಮಗೆ ಬದುಕಲಿಕ್ಕೆ ಬಹಳ ಕಷ್ಟ ಆಗಿದೆ. ನಮಗೆ ಮನೆಯಲ್ಲೇ ಮಲಗಲಿಕ್ಕೆ ಈಗ ಹೆದರಿಕೆ ಆಗ್ತಾಯಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.